ಇನ್ನು ನಟ ರಾಮ್ಕುಮಾರ್ ಬಗ್ಗೆ ಬರ್ತಾ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ರಾಮ್ಕುಮಾರ್ ಅವರು ಇನ್ನು ಕೇವಲ ನೆನಪು ಮಾತ್ರ. ಹಾಗಾದ್ರೆ ಏನಾಯಿತು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು 1978ರಲ್ಲಿ ಇವರು ಮಾಡಿ ನಂತರ 1989ರಿಂದ ಕೂಡ ಚಿತ್ರರಂಗದಲ್ಲಿ ಬರ್ತಾರೆ. ಇನ್ನು ಪೂಜಾ ಸಿನಿಮಾದ ಮೂಲಕ ಬಂದು ನಂತರ ಬರುವ ಮುತ್ತಿನ ಅತಿ ದೊಡ್ಡ ಮಟ್ಟಿಗೆ ಹಿಟ್ಟನ್ನು ಕೂಡ ತಂದು ಕೊಡುತ್ತೆ. ಇನ್ನು ಪೂಜಾ ಸಿನಿಮಾದಲ್ಲಿ ಹಾಡುಗಳು ಇಂದಿಗೂ ಸಹ ಸೂಪರ್ ಡೂಪರ್ ಹಿಟ್ ಅಂತ ಹೇಳ್ಬೋದು. ಆದರೆ ಸೃಜನ್ ಲೋಕೇಶ್ ಅವರ ತಂಗಿ ಅದರಲ್ಲಿ ಹೀರೋಯಿನ್ ಆಗಿ ಕೂಡ ಕಾಣಿಸ್ಕೊಳ್ತಾರೆ. ಇದಾದ ನಂತರ ಗುಲಾಬಿ ಸಿನಿಮಾ ವಿಜಯಲಕ್ಷ್ಮಿ ಅವರ ಜೊತೆ ನಾಯಕಿಯಾಗಿ ಬಂದಾಗ ಮಾಡ್ತಾರೆ. ನಂತರ ನಂಬರ್ 1 ಎಂಬ ಸಿನಿಮಾವನ್ನು ವಿಜಯಲಕ್ಷ್ಮಿ ಜೊತೆನೇ ನಾಯಕಿಯಾಗಿ, ನಂತರ ರಾಮ್ಕುಮಾರ್ ನಾಯಕನಾಗಿ ಅಲ್ಲಿ ಬರ್ತಾರೆ. ಮತ್ತು ಕಾವ್ಯ ಸಿನಿಮಾದಲ್ಲಿ ಸುಧಾರಾಣಿಯವರ ಜೊತೆ ಗುರುತಿಸ್ಕೊಳ್ತಾರೆ. ಹೀಗೆ ಒಳ್ಳೊಳ್ಳೆ ಸೂಪರ್ ಡೂಪರ್ ಹಿಟ್ ಕೊಟ್ಟಂಥ ಇವರು ಗೆಜ್ಜೆನಾದ ಸಿನಿಮಾದ ಮಟ್ಟಿಗೆ ಅತಿ ದೊಡ್ಡ ಬ್ರೇಕನ್ನು ಕೂಡ ಕೊಡುತ್ತೆ. ಇದು ಹೀಗೆ ಇರಬೇಕಾದ್ರೆ ಚಿತ್ರರಂಗದ ಏಕೆ ಏಕೆ ಕಣ್ಮರೆಯಾಗಿ 28 ವರ್ಷಗಳೇ ಕಳೆದು ಹೋಯಿತು. ಯಾಕಾಗಿ ಆದರೆ ಏನು ಎಂಬುದು ಯಾವುದೇ ಮಾಹಿತಿ ಇಲ್ಲ. ಆದರೆ ಕಣ್ಮರೆಯಾಗಿದ್ದಾರೆ. ಸದ್ಯ ಈಗ ಬೇರೆ ಬೇರೆ ಕಂಪನಿಗಳಲ್ಲಿ, ರೆಸಾರ್ಟ್ ಅದು ಇದು ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಇನ್ನು ನೆನಪು.